ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ, ಧಾರ್ಮಿಕ ಮುಖಂಡರಿಗೆ, ಈ ಭಾಗದ ಜನಪ್ರತಿನಿಧಿಗಳು ಮತ್ತು ಸಮಾಜದ ಬಗ್ಗೆ ತಾವು ವಾಸ ಮಾಡುವಂಥ ಒಂದು ಸಮುದಾಯದ ಬಗ್ಗೆ ಒಂದು ಸದ್ಭಾವನೆಯನ್ನು ಇಟ್ಕೊಂಡಿರುವಂಥ ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದೀರಿ. ಅದೇ ರೀತಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕೂಡ ಜನ ಇವತ್ತು ಆಗಮಿಸಿದ್ದೀರಿ. ಕಾರ್ಯಕ್ರಮ ಆರು ಗಂಟೆಗೆ ಅಂತ ನನಗೆ ಕೂಡ ಹೇಳಲಾಗಿತ್ತು. ಆರು ಗಂಟೆಗೆ ನಾನು ರೆಡಿ ಇದ್ದೆ. ಜನ ಇನ್ನೂ ಸ್ವಲ್ಪ ಬರೋದು ಲೇಟ್ ಆಗ್ತಾ ಇದೆ, ಬರ್ತಾ ಇದ್ದಾರೆ ಅಂದಿದ್ದಕ್ಕೆ ನಾನು ಅಲ್ಲಿ ಸ್ವಲ್ಪ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕ- ಪ್ರತಿಭಟನೆ ಇತ್ತು, ಅಲ್ಲಿ ಮಾತಾಡಲಿಕ್ಕೆ ಅಂತ ಹೋದಾಗ ಅಲ್ಲಿ ತಡವಾಯಿತು. ಭಾಳಷ್ಟು ಸಮಯ ಕಾದಿದ್ದೀರಿ, ಯಾರು ದಯವಿಟ್ಟು ಅನ್ಯತಾ ಭಾಗ ಭಾವಿಸಬಾರ್ದು. ಉದ್ದೇಶಪೂರ್ವಕವಾಗಿ ಯಾರನ್ನೂ ಕಾಯಿಸುವಂಥ ಕೆಲಸ ಮಾಡಿಲ್ಲ. ಮನೆ ಮನೆಗೆ ಪೊಲೀಸ್ ಅನ್ನುವಂಥದ್ದು ನಮ್ಮ ಈಗಿನ D G and I G P M A Saleem ಅವರೇನಿದ್ದಾರೆ ಅವರ ಒಂದು ಕನಸಿನ ಕೂಸು. ಅಂದರೆ ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಬರೀ ಪೆಟ್ರೋಲಿಂಗ್ ಮಾಡುವಂಥದ್ದು, ಗಾಡಿಗಳಲ್ಲಿ ಬೈಕ್ಗಳಲ್ಲಿ ಓಡೋದು ಓಡಾಡೋದು ಅಷ್ಟೇ ಆಗ್ತಾ ಇದೆ, ಮನೆ ಮನೆಗೆ ಹೋಗುವಂಥ ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಹಿರಿಯ ಅಧಿಕಾರಿಗಳ ನಡುವೆ ಚರ್ಚೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರ ಒಂದು ಆಲೋಚನೆ ಈ ಒಂದು ರೂಪವನ್ನು ಪಡ್ಕೊಂಡಿದೆ. ಮನೆ ಮನೆಗೆ ಪೊಲೀಸ್ ಅಂತಂದ್ರೆ ಒಂದು ಸ್ಟೇಷನಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಬೀಟ್ ಇರುತ್ತೆ. ಒಂದು ಬೀಟಲ್ಲಿ ಎಲ್ಲ ಜಾತಿ ಸಮುದಾಯ, ಎಲ್ಲ ವ್ಯವಹಾರ ಮಾಡುವಂಥವ್ರು, ಉದ್ಯೋಗ ಮಾಡುವಂಥವ್ರು, ಆಮೇಲೆ ಎಲ್ಲ ಪಕ್ಷಗಳಿಗೆ ಸೇರಿದಂಥವ್ರು, ಸಮಾಜದ ಬಗ್ಗೆ ಕಾಳಜಿ ಇರುವಂಥವ್ರು, ಎಲ್ಲ ವರ್ಗದವರು ಪ್ರತಿಯೊಬ್ಬರನ್ನು ಸೇರಿಸಿ ಸುಮಾರು ನಲವತ್ತರಿಂದ ಐವತ್ತು ಮನೆಗಳನ್ನು ಗುರುತಿಸಿ ಆ ಒಂದು ಬೀಟ್ ಏರಿಯಾದಲ್ಲಿ ಏನು ಸಮಸ್ಯೆ ಇದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂಥ ಪ್ರಯತ್ನದ ಒಂದು ಅಂಗವಾಗಿ ಮನೆ ಮನೆಗೆ ಪೊಲೀಸ್ ಅಂತ ಮಾಡಲಾಗಿದೆ. ಇನ್ನು ಹತ್ತು ಹಲವಾರು ಸದುದ್ದೇಶಗಳನ್ನು ಇಟ್ಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಯಾರು ಆ ಏರಿಯಾಗೆ ಹೊಸದಾಗಿ ಬರ್ತಾರೆ, ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಬರ್ತಾರಾ, ಅದರಲ್ಲಿ ಯಾರಾದರೂ ಆ ಏರಿಯಾದಲ್ಲಿ ಸ್ವಲ್ಪ ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥವ್ರು, ಗಾಂಜಾ ಸೇವನೆ ಮಾಡುವಂಥವ್ರು, ಅಥವಾ ಹಿರಿಯರಿಗೆ ತೊಂದರೆ ಕೊಡುವಂಥವ್ರು, ಅಥವಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತೊಂದರೆ ಕೊಡುವಂಥದ್ದು, ಸಂಜೆ ಆದ ತಕ್ಷಣ ಅಲ್ಲೆಲ್ಲಾದರೂ ಕಾರ್ನರಲ್ಲಿ ನಿಂತ್ಕೊಂಡು ಕಿಚಾಯಿಸುವಂಥದ್ದು, ಚುಡಾಯಿಸುವಂಥದ್ದು, ರೌಡಿಸಮ್ ಮಾಡುವಂಥದ್ದು, ಈ ಬಡ್ಡಿ ವ್ಯಾಪಾರ ಮಾಡುವಂಥವ್ರು, ಈ ಥರದ್ದು ಏನೇನಿದೆ ಅಂಥದ್ದೆಲ್ಲರದ್ದು ಮಾಹಿತಿಯನ್ನು ಕಲೆಕ್ಟ್ ಮಾಡಿಬಿಟ್ಟು ಪೊಲೀಸ್ ಇಲಾಖೆಗೆ ಕಾನ್ಫಿಡೆನ್ಷಿಯಲಿ. ಈಗ ಈ ಸಭೆಯಲ್ಲಿ ಕೇಳಿದಾಗ ನಿಮ್ಮ ಏರಿಯಾದಲ್ಲಿ ಯಾರು ರೌಡಿ ಶೀಟರ್ ಅಂದ್ರೆ ಯಾರು ಹೇಳಲ್ಲ, ಹೇಳ್ತೀರಾ? ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನೆ ಇರ್ತೀರಿ. ಈ ಏರಿಯಾದಲ್ಲಿ ಯಾರು ಇಸ್ಪೀಟ್ ಆಡ್ಸೋರು, ಮಟ್ಕ ಬರೆಯೋರು ಅಂತಂದ್ರೆ ಹೇಳ್ತೀರಾ? ಸಾಧ್ಯ ಆಗಲ್ಲ. ಆದರೆ ಈ ಮನೆ ಮನೆಗೆ ಪೊಲೀಸ್ ಅಂತಂದಾಗ ನಿಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ಸಮಾಜ ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲವು ವಿಷಯಗಳನ್ನ ಹೇಳ್ತೀರಿ. ಆ ಒಂದು ಪ್ರಯತ್ನ ಈ ಒಂದು ಮನೆ ಮನೆ ಪೊಲೀಸಿಂದ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಒನ್ ಒನ್ ಟು ಕರೆ ಮಾಡುವಂಥದ್ದು ತಮಗೆಲ್ಲ ಗೊತ್ತಿದೆ. ಏನಾದ್ರೂ ಗಲಾಟೆ ಗದ್ದಲ ಆಗ್ತಿದೆ ಅಂತಂದ್ರೆ ಒನ್ ಒನ್ ಟು ಕರೆ ಮಾಡುವಂಥದ್ದು. ಅದೇ ರೀತಿ ಸೈಬರ್ ಕ್ರೈಮ್ ಅಕೌಂಟಲ್ಲಿ ಏನಾದ್ರು ದುಡ್ಡು ಹೋಯ್ತು ಅಥವಾ ಅಕೌಂಟಿಗೆ ದುಡ್ಡು ಹಾಕಿ ಅಂತ ಯಾರಾದ್ರೂ ಕೇಳ್ತಾ ಇದ್ದಾರೆ ಅಂದ್ರೆ ಒಂದು ಒಂಬತ್ತು ಮೂರು ಸೊನ್ನೆ ಒನ್ ನೈನ್ ತ್ರೀ ಜೀರೋ ತಿಳಿಸ್ಬೇಕು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಮಹಿಳೆ ಮತ್ತು ಮಕ್ಕಳ ಸಹಾಯವಾಣಿಗಳು ಕೂಡ ಇದ್ದಾವೆ. ಅದೇ ರೀತಿ ಮಾದಕ ದ್ರವ್ಯಗಳು ಅಂದ್ರೆ ಡ್ರಗ್ಸ್ ಬಗ್ಗೆ ಎಲ್ಲಾದ್ರೂ ಮೂವ್ಮೆಂಟ್ ಇದ್ರೆ ಒನ್ ನೈನ್ ತ್ರೀ ತ್ರೀ ಆ ನಂಬರಿಗೆ ಕರೆ ಮಾಡುವಂಥದ್ದು ಕೂಡ ಒಂದು ಪದ್ಧತಿ ಇದೆ. ಇದು ಕರೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲೋ ಕೂತ್ಕೊಂಡಿರೋರಿಗೆ ಇಲ್ಲೇ ನಡೀತಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗಲ್ಲ. ಆದರೆ ಈ ಮನೆ ಮನೆಗೆ ಪೊಲೀಸ್ ಅನ್ನೋದ್ರ ಭಾಗವಾಗಿ ನಿಮ್ಮ ಮನೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಏನ್ ಸಮಸ್ಯೆ ಇದೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಸೊ ಒಟ್ಟಾರೆಯಾಗಿ ಇದು ಒಂದು ಆ, ಚಿಕ್ಕ ಕಾರ್ಯಕ್ರಮ. ಬಹಳಷ್ಟು ಜನ ವೇದಿಕೆ ಮೇಲಿದ್ದೀರಿ, ಬಹಳಷ್ಟು ಜನ ಬಹಳಷ್ಟು ಹೊತ್ತಿನಿಂದ ಕಾದಿದ್ದೀರಿ. ಈ ಕಾರ್ಯಕ್ರಮ ಇವತ್ತಿಂದ ಇಲ್ಲಿ ಈ ಭಾಗದಲ್ಲಿ ಒಂದು ಹಂತದಲ್ಲಿ ಪ್ರಾರಂಭ ಆಗುತ್ತೆ. ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಬೀಟ್ ಏರಿಯಾಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಬಂದು ನಾವು ಸಭೆಯನ್ನ ಮಾಡ್ತೀವಿ. ಇದರಲ್ಲಿ ಸಮೂಹ ಸಮುದಾಯ ಮುಖ್ಯಸ್ಥರು, ಸಮೂಹ ಮುಖ್ಯಸ್ಥರು, ಸಮುದಾಯ ಮುಖ್ಯಸ್ಥರು ಅಂತಂದು ಗುರುತಿಸಲಾಗತ್ತೆ. ಅಂದ್ರೆ ಒಂದು ಬೀಟ್ ಏರಿಯಾದಲ್ಲಿ ಯಾರು ಒಬ್ಬ ನಲವತ್ತೈವತ್ತು ಮನೆಗಳಲ್ಲಿ ಯಾರೋ ಒಬ್ರು ಇರ್ತಾರೆ, ಅವರು ಸ್ವಲ್ಪ ಇಂಪಾರ್ಟೆಂಟ್ ಇಂಡಿವಿಜುವಲ್, ಸೊಸೈಟಿ ಬಗ್ಗೆ ಕನ್ಸರ್ನ್ ಇದೆ, ಏನಾದರೂ ವಿಷಯ ಇದ್ರೆ ಧೈರ್ಯವಾಗಿ ಹೇಳ್ತಾರೆ ಅನ್ನುವಂಥವ್ರನ್ನ ಗುರುತಿಸಿ ಮಾಡಿರುವಂಥದ್ದು. ಈ ನಮ್ಮ ಸೌತ್ ಸಬ್ ಡಿವಿಷನ್ ಅಲ್ಲಿ ಐದು ಸ್ಟೇಷನ್ ಅಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಬೀಟ್ ಗ್ರೂಪ್ಸ್ ಇದಾವೆ. ಆ ಮುನ್ನೂರಕ್ಕೂ ಹೆಚ್ಚು ಬೀಟ್ ಗ್ರೂಪ್ಸ್ ಅಲ್ಲಿ ಇರುವಂತಹ ವ್ಯಕ್ತಿಗಳನ್ನ ಇವತ್ತು ಕರ್ಕೊಂಡ್ಬರಲಾಗಿದೆ. ಸೊ ನಾನು ಸಜೆಸ್ಟ್ ಮಾಡುವಂಥದ್ದು ಸ್ವಲ್ಪ ಇದರಲ್ಲಿ ಇನ್ನೂ ಇದು ಒಂದು ಮಗು ಇದ್ದಂಗೆ ಇನ್ನು ಬೆಳಿಬೇಕಿದು. ಹಂಗಾಗಿ ಹೆಚ್ಚು ಹೆಚ್ಚು ಜನ ಇನ್ನೂ ವೈವಿಧ್ಯಮಯವಾಗಿರುವಂಥವ್ರನ್ನ, ಹೆಣ್ಣು ಮಕ್ಕಳನ್ನ, ಆಮೇಲೆ ವಿದ್ಯಾರ್ಥಿಗಳನ್ನೆಲ್ಲ ಈ ಒಂದು ಸಭೆಯಲ್ಲಿ ಮೆಂಬರ್ಸ್ ಮಾಡ್ಕೋಬೇಕು. ಅವ್ರ ಜೊತೆ ಕೂಡ ಇಂಟ್ರಾಕ್ಷನ್ ಮಾಡಬೇಕು. ಯಾಕಂದ್ರೆ ಮನೆ ಯಜಮಾನರಿಗೆ ಮನೇಲಿರೋ ಎಲ್ಲ ಸಮಸ್ಯೆಗಳು ಗೊತ್ತಿರಲ್ಲ, ಮೇನ್ ಮೇನ್ ಏನಿರುತ್ತೆ ಗೊತ್ತಿರುತ್ತೆ, ಆದ್ರೆ ಒಳಗಿರುವಂಥದ್ರ ಇಂಡಿವಿಜುವಲಿ ಪ್ರತಿಯೊಬ್ಬರ ಹತ್ರ ಹೋದಾಗೆ ಸಿಗೋದು. ಹಂಗಾಗಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ನಡೆಯಲಿದೆ. ಅಕೋಸ್ಟಿಕ್ಸ್ ನನಗೆ ಯಾಕೋ ಅಷ್ಟು ಸರಿ ಅನಿಸ್ತಿಲ್ಲ, ನಾನು ಏನು ಮಾತಾಡ್ತಿದ್ದೀನಿ ಅದು ಕರೆಕ್ಟಾಗಿ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ಸೊ ಸಮಯವನ್ನ ವ್ಯರ್ಥ ಮಾಡುವಂಥದ್ದು ಬೇಡ. ಇನ್ನು ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ಬಂದು ಈ ಒಂದು ಆ, ಕಾರ್ಯಕ್ರಮವನ್ನ ಹೆಚ್ಚು ಉಪಯುಕ್ತ ಮಾಡೋ ನಿಟ್ಟಿನಲ್ಲಿ ನಮ್ಮ ಇಲಾಖೆಯಿಂದ ಪ್ರಯತ್ನ ಮಾಡುತ್ತೆ ಮಾಡಲಾಗುತ್ತೆ. ಈಗಾಗಲೇ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹೌದಾ? ಒಪ್ತೀರಾ ಎಲ್ಲರೂ? ಒಪ್ತೀರಿ ಅನ್ನಂಗಿದ್ರೆ ಜೋರಾಗಿ ಒಂದು ಚಪ್ಪಾಳೆ ಹೊಡಿರಿ. ಇದು ನನಗಾಗ್ಲಿ ಅಧಿಕಾರಿಗಳಿಗಲ್ಲ, ಯಾರು ಬೀಟ್ ಕಾನ್ಸ್ಟೇಬಲ್ಸ್ ಇದ್ದಾರೆ, ಬೀಟ್ ಡ್ಯೂಟಿ ಮಾಡ್ತಿದ್ದಾರೆ, ಎಸ್ ಪಿ ಡ್ಯೂಟಿ ಮಾಡ್ತಾರೆ, ಕ್ರೈಮ್ ಡ್ಯೂಟಿ ಮಾಡ್ತಾರೆ, ಯಾವುದೇ ಒಂದು ಸಮಸ್ಯೆ ಆದ್ರೆ ಇಮಿಡಿಯೇಟ್ ಆಗಿ ಬರ್ತಾರಲ್ಲ, ಆ constable, home home guards, head constable, A S ಐಗಳು, ಅವರುಗಳು ನಮ್ಮ ಇಲಾಖೆಯ ನಿಜವಾದ ಫೌಂಡೇಶನ್ಸ್. ಈ ಕಾರ್ಯಕ್ರಮನ ಕೂಡ ಯಶಸ್ವಿ ಆಗ್ಲಿಕ್ಕೆ ಅವರು ಭಾಗಿಯಾಗಬೇಕು. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪರಸ್ಪರ ಭೇಟಿ ಮಾಡುವಂತ ಕೆಲಸಗಳನ್ನ ಮಾಡೋಣ. ಈ ಒಂದು ಇದೊಂದು ಜಸ್ಟ್ ಸಿಂಬಾಲಿಕ್ ಇನಾಗ್ರೇಷನ್ ಅಷ್ಟೇ. ಮುಂದಿನ ದಿನಗಳಲ್ಲಿ ಡೆಫಿನೆಟ್ಲಿ ಇನ್ನೂ ಅರ್ಥಪೂರ್ಣವಾಗಿ ಹೆಚ್ಚು ಸಮಯವನ್ನು ಕೊಟ್ಟು ಮಾಡೋಣ. ಈಗಾಗಲೇ ಬಹಳಷ್ಟು ಸಮಯ ಆಗಿದೆ, ಮನೆಗಳಿಗೆಲ್ಲ ತಾವು ಹೋಗ್ಬೇಕಾಗಿದೆ, ಹೊರಗಡೆ ಮಳೆ ಬಂದಿದೆ. ಈ ಸ್ವಲ್ಪ ಮಳೆಗಿಳೆ ಬಂದಾಗೆಲ್ಲ ಮನೆಗೆ ನೀರುಗೀರು ನುಗ್ಗುವಂಥ ಸಾಧ್ಯತೆ ಇರುತ್ತೆ, ನೋಡಿದ್ದೀನಿ. ಹಂಗಾಗಿ ಸ್ವಲ್ಪ ಎಲ್ಲ ಸೇಫ್ ಆಗಿ ಹೋಗ್ಬಿಟ್ಟು ಮನೆ ಸೇರ್ಕೊಳ್ಳಿ. ಆಮೇಲೆ ಇದು ಕೇವಲ ನಮ್ಮ ಇಲಾಖೆ ಅಷ್ಟೇ ಅಲ್ಲ, ಬೇರೆ ಇಲಾಖೆಯ ಸಮಸ್ಯೆಗಳು ಅಕಸ್ಮಾತ್ ಇದ್ರೂ ಕೂಡ ಅದನ್ನು ನೀವು ನಮ್ಮ ಗಮನಕ್ಕೆ ತಂದ್ರೆ ನಾವು ಆ ಇಲಾಖಾ ಮುಖ್ಯಸ್ಥರಿಗೆ ವಿಷಯವನ್ನು ತಿಳಿಸುವಂತ ಕೆಲಸ ಕೂಡ ಮಾಡಲಾಗತ್ತೆ. ಒಟ್ಟಾರೆಯಾಗಿ ಒಂದು ವ್ಯವಸ್ಥೆ, ಜಿಲ್ಲಾಡಳಿತ ಅದರ ಒಂದು ಮುಖದ ರೀತಿಯಲ್ಲಿರುವಂಥ ಪೊಲೀಸ್ ಇಲಾಖೆಯಿಂದ ಒಳಗೊಂಡಂತೆ ಎಲ್ಲರನ್ನೂ ಹೆಚ್ಚು ಜನಸ್ನೇಹಿಯಾಗಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ದೂರ ದೂರದಿಂದ ಬಂದಿದ್ದೀರಿ, ಬಹಳಷ್ಟು ಹೊತ್ತು ಕಾದಿದ್ದೀರಿ, ಸುಮಾರು ಎರಡು ಗಂಟೆ ಕಾದಿದ್ದೀರಿ. ನನ್ನ ದಯವಿಟ್ಟು ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸಿ ಅಂತ ಮತ್ತೊಮ್ಮೆ ಕೇಳ್ತಾ ಈ ಒಂದು ಕಾರ್ಯಕ್ರಮ.
ಶಾರ್ಟ್.